ಲವ್, ಅದೇನು ಹೇಳ್ತೀನಿ ಅಂತಲ್ಲ, ಇದೇನು ಹೇಳು ಬಿಡಿನ.
ಅಯ್ಯೋ ಏನು ಹೇಳಿ ಹೋಗೆ, ಏನು ಹೇಳಿ ಹೋಗೆ ಬೋಡಿ, ನಿನ್ನ ಮಗನ ಎಂಥ ಕೆಲಸ ಮಾಡ್ಬಿಟ್ನೆ.
ನನ್ನ ಮಗನ ಏನು ಮಾಡಿದ್ನಮ್ಮ?
ಅಲ್ಲೇ ಹೋಗಿ ಹೋಗಿ ಸುನೀತಿ ನೀನು ಅವ್ನು ಕರ್ಕೊಂಡು ಓಡೋಗೋದ.
ಅಯ್ಯ ನಿಮ್ಮ ಒಟ್ಟಿಗೆ ಹುಟ್ಟುವಾಗ ನಿಮ್ಮಿಬ್ಬರೇ ತಾನೇ ನಿಮ್ಮಿಬ್ಬರೇ ತಾನೇ ಅವ್ನ ಕೈ ಹೇಳಿದ್ದ? ಹಾಂ, ಅವಳು ಮದುವೆ ಆಗ್ರಿ ಅಂತ ಅಂದ್ಬಿಟ್ಟು ಇವಾಗ ಅವನ ಮೇಲೆ ದೂರ ಆಗ್ತಾ ಇದ್ದೀರಾ ನೀವು? ಬೋಲಾದಾರ ನೀವು?
ನಾವೇನೋ ಹೇಳಿದ್ರಿ ಈ ಗೌರಿ ಮಗನ ಕ ರುದ್ರನ್ ಕ ತಪ್ಸಕ್ಕ, ಇವಾಗ ಅವ್ನ ರುದ್ರನು ಅವ್ರ ಅಪ್ಪನು ಮುಚ್ಚಿಟ್ಕೊಂಡು ನಿಂತವ್ರಮ್ಮ, ಹೋಗಿ ನಿನ್ನ ಮಗನ ಕತ್ತರಿಸ್ತೀನಿ ಅಂತ.
ಏನಮ್ಮ ಹಿಂಗೆ ಹೇಳ್ತಾ ಇದೀಯಾ? ಮೌ
ಹೂನೆ ಹೂನೆಲೆ ಬೋಡಿ, ನಾನು ಏನೇ ಮಾಡೋದು ಇವಾಗ? ಎಂಥ ಕೆಲಸ ಆಗೋಯ್ತೆ, ನಮ್ಮಿಂದ ಮಗುಗೆ ತೊಂದರೆ ಆಗ್ತದಲ್ಲೇ.
ಮೌ, ನಾನು ಅವನ್ನೇ ನಂಬ್ಕೊಂಡು ಜೀವನ ಮಾಡ್ತಾ ಇದ್ದೀನಿ. ನಂಗಿರೋದು ಅವನೊಬ್ಬನೇ ಆ ಥರ. ಅವನ್ಕೇನು ಹೆಚ್ಚು ಕಮ್ಮಿ ಆಗೋದಂದ್ರೆ ನಾನಂತೂ ನಿಮ್ಮಿಬ್ಬರನ್ನು ಸುಮ್ಮನೆ ಬಿಡಲ್ಲ. ಇವಾಗ ಏನನ ಮಾಡಿ ಅವ್ರನ್ನ ಇಬ್ಬರನ್ನು ತಡಿಬೇಕು ನೀನು. ಅಲ್ಕೋಗೋದು ನೀವೇನು ಮಾಡ್ತೀರೇನೋ ನಂಗಂತೂ ತಿಳಿದು.
ಅಲ್ಲಲ್ಲೇ ನಿನ್ ಗಂಡ ಹೇಳ್ತಾನೆ, ನೀನು ಕತ್ತರಿಸ್ಬಿಟ್ಟು ಬಂದ್ಬಿಡೋಗ, ನೀನು ಜೈಲ್ಗೆ ಹೋದ್ರೆ ನಾನು ಬಿಡ್ಸ್ಕೊಂಬತ್ತೀನಿ ಅಂತ ಹೇಳ್ತಾನಲ್ಲ ನಿನ್ ಗಂಡ. ಹಾಂ, ಎಂಥವನ್ ಇರ್ಬೇಕು ಎಂಬುಜಿ ನೋಡ್ತೀನಿ.
ಅಯ್ಯೋ ಹಂಗಂದೇನಕ್ಕ?
ಹೂನೇ ಹಂಗನ್ನು ನಾನೇ ನನ್ನ ಕಿವಿಯಾರ ಕೇಳಿಸ್ಕೊಂಡಿದ್ದೀನಿ.
ಒಟ್ನಾಗ ಇಬ್ರು ಸೇರ್ಕೊಂಡು ನನ್ನ ಮಗನ್ಗೆ ಏನೋ ಮಾಡ್ತೀರಾ, ಏನೋ ಹೆಚ್ಚು ಕಮ್ಮಿ ಮಾಡ್ತೀರಾ. ನಾನಾಗಾನ ನಿಮ್ಮಿಬ್ಬರನ್ನಂತೂ ಬೀದಿ ಕೇಳ್ದು ಬಿಡ್ತೀನಿ ಅಮ್ಮ, ನಾನು ಇವಾಗ ಹೇಳ್ತಾ ಇದ್ದೀನಿ.
ಲೇ ಅಂಬುಜಿ, ನಿಮ್ಮ ಯಜಮಾನನು ಆ ರುದ್ರನ ಅಲ್ಲಿ ಹೋಗ್ದಿದ್ದಂಗೆ ಮಾಡ್ಬೇಕಲ್ಲ, ಏನೋ ಮಾಡೋದು? ಹೋಗಿ ಏನೋ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನೋ ಮಾಡೋದು? ಹಾಂ
ಅಲ್ಲ, ಕತ್ತರಿಸ್ಬಿಟ್ಟು ಬಾ, ನಾನು ಪೊಲೀಸ್ ಸ್ಟೇಷನಿಂದ ಕರ್ಕೊಂಬರ್ತೀನಿ ಅಂತಂದ್ರೆ ಅವನೇನು ನಿಜವಾಗಿ ಹೋಗಿ ಏನೋ ಹೆಚ್ಚು ಕಮ್ಮಿ ಮಾಡ್ಬಿಟ್ರೆ ಏನಕ್ಕ ಮಾಡೋದು? ಹಾಂ, ಅಯ್ಯೋ ಭಗವಂತ, ನಂಗೆ ಇದ್ದಿದ್ದೊಂದು ಮಗು ಅದನ್ನು ಬಡ್ದು ಬಾಯಿಗೆ ಇಕ್ಕೊಂಬಿಟ್ರಲ್ಲ ನಿಮ್ಮ ಹೊಟ್ಟೆಗೆ ಹುಟ್ಟೋಗ, ನಿಮ್ಮ ಮಗ ಮುಚ್ಚೋಗ. ನಿಮ್ಮ ಮಾತು ಕೇಳ್ಕೊಂಡು ಏನೇ ಚಿಚ್ಚೆ. ನನ್ನ ಗಂಡ ನೋಡಿದ್ರೆ ಕುಡ್ಕೊಂಡು ನನ್ನ ಮಗನ ಹಂಗೋ ಹಿಂಗೋ ನಾಲ್ಕಾರು ಸಂಪಾದನೆ ಮಾಡಿ ನನ್ಗೆ ಸಾಕ್ತಾ ಇದ್ನು. ಅವನು ಬಡ್ದು ಬಾಯಿಗೆ ಹಾಕೊಂಡಿದ್ದೀರಲ್ಲ ನಿಮ್ಮ ಹೊಟ್ಟೆಗೆ ಹುಟ್ಟೋಗ, ಏನು ಮಾಡೋದು ಇವಾಗ ನಾನು? ಅವ್ರು ಹೋಗಿ ಏನನ್ನ ಹೆಚ್ಚು ಕಮ್ಮಿ ಮಾಡಲಿ ನಿಮ್ಮ ಕಾಯ್ತು ಇಬ್ಬರಿಗೂ.
ಲೇ ಅಳ್ಬೇಡ ಕಲ್ದಿರಿರೇ, ಎಲ್ಲದಕ್ಕೂ ಒಂದು ಪರಿಹಾರ ಇರ್ತದೆ, ಅಳ್ಬೇಡ ಕಲ್ದಿರಿರೋ. ಅವ್ರು ಅಲ್ಲಿಗೆ ಹೋದ್ರೆ ತಾನೇ? ಹಾಂ, ಏನೋ ಹೆಚ್ಚು ಕಮ್ಮಿ ಮಾಡೋದು, ಅವ್ರು ಅಲ್ಲಿಗೆ ಹೋಗ್ದೇನೆ ಇದ್ರೆ
ನೀನು ಅವರಿಬ್ಬರನ್ನು ಹೋಗಿ ಕಟ್ಟಾಕ್ತೀಯ. ಎಂತ ಕೆಲಸ ಮಾಡಿದ್ರೆ ಪಾಪ ಮುಂಡಿಗ್ರೆ ನೀವಿಬ್ರು ಸೇರ್ಕೊಂಡು. ಬೇಕಾಗಿತ್ತಾ ನನ್ನ ಮಗನ್ಕಿದೆಲ್ಲನೂ? ಅವಳು ಈ ರೀತಿರೋ ಎರಡು ಎಕರೆ ಜಮೀನ್ಗ ಅದ್ಯಾವ್ದು ಜಂತಿಗೆ ಮನೆ ಕಾಸು ಬಿದ್ದು ಹಿಂಗೆಲ್ಲ ಮಾಡಿದ್ದಾಯ್ತು.
ನಿಂಗೆ ಎರಡು ಎಕರೆ ಜಮೀನು ಆ ಜಂತಿಗೆ ಮನೆನ ಸಿಗ್ತದೆ, ಆಮೇಲೆ ಈ ಗೌರಿ ಮನೆಗೆ ಯಾರಿಗೂ ನೆಮ್ಮದಿ ಇಲ್ದರ ಆತದೆ ಅಂತ ನಾವೇನೋ ಹಿಂಗೆ ಮಾಡಿದ್ರೆ ಅದೇ ನಮ್ಗೆ ಉಲ್ಟಾ ಹೊಡಿತದೆ ಅಂತ ಯಾಕೆ ತಿಳಿಯೋದು? ಯಾರಿಗೆ ತಿಳಿಯೋದು ಹೇಳು?
ಅದೆಲ್ಲ ನಂಗೆ ತಿಳಿದು ನನ್ನ ಮಗನ್ಗೆ ಏನು ಆಗ್ಬಿಡ್ದು ಅಷ್ಟೇ. ಇನ್ನ ನಾನು ನಿಮ್ಮ ದೊಡ್ಡಪ್ಪನ ಬಂದ್ರೆ ಎಲ್ಲ ಹೇಳ್ತೀನಿ ನಾನು. ಲೇ ಬೋಡಿ, ಹಂಗೆಲ್ಲ ಮಾಡ್ಬೇಡಲೇ, ಹೇಳ್ಬೇಡ. ಇನ್ನೇನಿಲ್ಲ ಅಷ್ಟೇ ನಿಮ್ಮ ದೊಡ್ಡಪ್ಪನು, ಇನ್ನೇನಿಲ್ಲ. ನನ್ನನ್ನ ಸಿಗಲ್ ಕಾರಣ ಕಟ್ಬಿಡ್ತಾನೆ. ಈರೇ ಈ ನಿಮ್ಮ ದೊಡ್ಡಪ್ಪನು ರುದ್ರನು ಹೋಗ್ಬಿಡ್ತು ಅಂತಂದ್ರೆ ಸಾವಿತ್ರಿ ಕೈಗೆ ಒಬ್ಳ ಕೈಗೆ ನೋಡಿ ಆಗೋದು.
ಓ ಒಳ್ಳೆ ಮಾತು ಹೇಳ್ದೆ ನೋಡಿ ಅಂಬುಜಿ, ಅವಳು ಬಂದಿದ ತಕ್ಷಣ ಅವ್ರ ಮನೆ ಹತ್ರ ಕಳಿಸ್ಬೇಕಲ್ಲ, ಇಲ್ಲಿದ್ದೆಲ್ಲ ಹೇಳ್ಬಿಟ್ಟು.
ಓ ಬರ್ತಾ ಇದ್ದಂಗೊಳೆ, ಏನೋ ಎಮ್ಮೆನೋ ಹಸು ಶಬ್ದ ಆಗ್ತದೆ, ಬರ್ತಾ ಇದ್ದಂಗೊಳೆ. ಲೇ ಬೋಡಿ, ನೀನು ಹಿಂಗೆ ಹೇಳ್ತಾ ಇರು, ನಾನು ನಿಮ್ಮ ಅಮ್ಮನ ಮಾತಾಡ್ತೀರ ಅವಳ ಹತ್ರ, ನೀನೇನು ಮಾತಾಡ್ಬೇಡ. ಅಯ್ಯೋ ನಿಮ್ಮ ಎದುರು ಬಿದ್ದೋಗ ಅದೇನು ಮಾಡಿ ಸಾಯ್ತಿರೋ ಸಾಯ್ರಿ, ನನ್ನ ಮಗನ್ಗೆ ಏನೋ ಆಗ್ದಿದ್ರೆ ಸಾಕು.
ಲೇ ಸಾವಿತ್ರಿ, ಸಾವಿತ್ರಿ.
ಏನ್ ದೊಡ್ಡತ್ತೆ? ಅಯ್ಯೋ ಇದ್ಯಾಕಕ್ಕ ಬೋಡಕ್ಕ ಹಿಂಗ್ ಹೇಳ್ತಾ ಇದೀಯಾ? ಯಾವಾಗ ಬಂದಕ್ಕ? ಚೆನ್ನಾಗಿದ್ದೀನಕ್ಕ? ನಮ್ಮ ಅಪ್ಪನು ನಮ್ಮ ಅಮ್ಮನೆಲ್ಲ ಚೆನ್ನಾಗವ್ರಾ? ಏನ್ ಚಂದ ಏನೋ ಹೋಗಿ ಸಾವಿತ್ರಿ ನಿನ್ ತಂಗಿ ಮಾಡಿರೋ ಕೆಲ್ಸಕ್ಕ ಇವಾಗ ನನ್ನ ಮಗನ ಪ್ರಾಣ ಕಳ್ಕೊಂತವನೆ.
ನನ್ನ ತಂಗಿ ನನ್ನ ತಂಗಿ ಏನು ಮಾಡಿದ್ಲಕ್ಕ ಸುನೀತಾ? ಯಾವಳ ಅವಳು ಸಾವಿತ್ರಿ, ನಿಮ್ಗೆ ನಮ್ಮ ಮಾನ ಮರ್ಯಾದೆ ಅದ? ಇವಳು ಮಗನ್ನ ಕರ್ಕೊಂಡು ಓಡೋಗಳಂತ ನಿನ್ ತಂಗಿ ಸುನೀತಿ. ಏನ ಬಂದಿರೋದು ನಿಮ್ಗೆ ಬರ್ಬಾರ್ದು ಮಾನ ಮರ್ಯಾದೆ ಇಲ್ತವೆ. ಮತ್ತೆ ಈ ಏನತ್ತೆ ಹಿಂಗೆ ಹೇಳ್ತಾ ಇದೀಯಾ? ನನ್ನ ತಂಗಿ ಅಂತವಳಲ್ಲ ತೇ, ಅಂತವಳಲ್ಲ. ರುದ್ರಂತ ಮಾಡ್ಕೊಬೇಕು ಅಂತ ನಾವು ಬೆಮ್ಯಾಗಿದ್ರಿ, ಹಂಗೆಲ್ಲ ಮಾತಾಡ್ಬೇಡತ್ತೆ. ಅಯ್ಯೋ ನಡಿ ಅಮ್ಮ ನಡಿ, ಕೇಳಿ ನಡಿ, ಊರಾಗ ಕೇಳಿ ನಡಿ. ಮೂರು ದಿವಸ ಆಗ್ಯದಮ್ಮ ಅವ್ರು ಓಡೋಗಿ, ಎಲ್ಲವ್ರ ಏನೋ ನಮ್ಗೇನು ತಿಳಿದು. ಕೇಳಿಸ್ಕೊಂಡೇನೆ? ಕೇಳಿಸ್ಕೊಂಡ? ಹಾ, ನನ್ನ ತಂಗಿ ಇಂಥ ಕೆಲಸ ಮಾಡೋಳಂದ್ರೆ ನಂಗೆ ನಂಬಕ್ಕೆ ಆಗ್ತಾ ಇಲ್ಲ ಅತ್ತೆ. ಇಲ್ಲ ಅತ್ತೆ, ನನ್ನ ತಂಗಿ ಇಂಥ ಕೆಲಸ ಎಲ್ಲ ಮಾಡೋಳಲ್ಲ, ನಾನು ನಂಬಲ್ಲ, ನಾನು ನಂಬಲ್ಲ ಅತ್ತೆ.
ಲೇ, ನಿಮ್ಮ ಚಿಕ್ಕತ್ತೆ ಅವಳು ಗೌರಿ ಅವಳಲ್ಲ, ಗೌರಿ ನಿಮ್ಮ ಮಾವನು ನಿಮ್ಮ ಮನೆಗೆ ಹೋಗಿದ್ರಂತೆ. ಹೋಗಿದ್ದಾಗ ನಿಮ್ಮ ಅಮ್ಮನು ನಿಮ್ಮ ಅಪ್ಪನು ಹೇಳೋರು ಹಿಂಗೆ ಮೂರು ದಿವಸ ಆಗದೆ ಹೊಲ್ಟೋಗಿ ಅಂತ. ಅವರೆಲ್ಲವರ ಹುಡುಕಿ ಅವನ್ನ ಕತ್ತರಿಸ್ತೀರಿ ಅಂತ ಮಚ್ಚಿಟ್ಕೊಂಡು ನಿಂತವ್ರೆ ನಿಮ್ಮ ಮಾವನೂ ರುದ್ರನು.
ಹ್ಞೂ ಆಯ್ತತ್ತೆ, ಆಯಿತು, ಹಂಗೆ ಮಾಡಲಿ. ಅಂಥವ್ರು ಏನಕ್ಕಿರೋದು? ಹಾಂ, ಅವನ್ನಲ್ಲ ಅವಳನ್ನೂ ಕತ್ತರಿಸ್ಬಿಡ್ಲಿ, ಇಬ್ಬರೂ ಒಟ್ಟೋಗ್ಲಿ. ಅಂಥವ್ರು ಇದ್ರೆಷ್ಟು ಹೋದ್ರೆಷ್ಟು, ಮಾನ ಮರ್ಯಾದೆ ತೆಗೆದ್ಬಿಟ್ಟು ಹೋದ್ಮೇಲೆ ಅವ್ರು ಇರೋದೇ ಬೇಡ ಭೂಮಿಗೆ ಬಾರವಾಗಿ. ಹಂಗೆ ಮಾಡಲಿ ಬಿಡತ್ತೆ. ಒಳ್ಳೆ ನಿರ್ಧಾರನೇ ತಗೊಂಡವ್ರೆ ರುದ್ರನೂ ನಮ್ಮ ಮಾವನು. ನೋಡು ಎಷ್ಟು ಒಳ್ಳೆ ನಿರ್ಧಾರ ತಗೊಂಡವ್ರೆ, ಸಾಯಿಸ್ಬಿಡ್ಲಿ ಬಿಡು. ಹೇಯ್ ಮುಚ್ಚ ಬಾಯಿ, ಮುಚ್ಚು ಬಾಯಿ. ನಿನ್ ತಂಗಿ ಹೆಂಗ್ಸು ಕರೆಕ್ಟಾಗಿರ್ಬೇಕು, ಅವನ್ನ ಬುಟ್ಟಿಗೆ ಹಾಕೊಂಡು ಓಡೋಗಿರೋದಲ್ಲ. ಮಾನ ಮರ್ಯಾದೆ ಇಲ್ತವೆ. ಇವಾಗ ಅವಳಿಂದ ಇವನ್ ಪ್ರಾಣ ಹೋಗೋದು. ನಮ್ಮ ಬೋರ್ಡಿಗಿರೋದು ಒಬ್ಬನೇ ಮಗನು, ಇಪ್ಪತ್ತಾರು ಜನ ಕೊಳ್ಳೋತಾ ಇಲ್ಲ. ಅವನ್ಗೇನು ಹೆಚ್ಚು ಕಮ್ಮಿ ಆದ್ರೆ? ಹಾ, ಯಾರೇ ಅದು ಕೊನೆ? ಯಾರೇ ಅವಳು ದಿಕ್ಕು ನಾಳೆ ಬೆಳಗ್ಗೆ? ಅದೆಲ್ಲ ಜ್ಞಾನ ಇರಬೇಕಾಗಿತ್ತು ಅತ್ತೆ, ಮುಂಚೆನೇ ಜ್ಞಾನ ಇರಬೇಕಾಗಿತ್ತು. ಅವಳಿಗೇನೋ ಬುದ್ಧಿ ಇಲ್ಲ ಅಂತಂದ್ರೆ ಅವನಿಗೂ ಬುದ್ಧಿ ಇರಿಲ್ಲ. ಏಯ್, ಅವ್ನು ಗಂಡಸು, ಗಂಡಸು ಅವನು. ಗಂಡಸಾದ್ರೂ ಒಂದ್ ಮನ್ಸೈತೆ, ಹೆಂಗ್ಸಾದ್ರೂ ಅವ್ರಿಗೂ ಒಂದ್ ಮನ್ಸಿರ್ತದೆ ಅತ್ತೆ. ಕತ್ತರಿಸ್ಲಿ ಬಿಡು, ಮಾವನು ರುದ್ರನು ಒಳ್ಳೆ ನಿರ್ಧಾರನೇ ತಕೊಂಡವ್ರೆ. ಚಿಚೆ ದೊಡಮ್ಮ, ಏನ್ ಮಾಡೋದು ಇವಾಗ? ಏನ್ ಮಾಡೋದು? ಅವನೇನೋ ಹೋಗಂಗ್ ಮಾಡ್ಬಿಟ್ರೆ ಏನ್ ಮಾಡೋದು ಚಿಚೆ? ನನ್ನ ಮಗನ್ ಕಳ್ಕೊಳಕ್ ನಂಗೆ ಇಷ್ಟ ಇಲ್ಲ. ಲೇ ಅವಳ ಸಾವಿತ್ರಿ, ಬಾರ ಇಲ್ಲಿ. ಏನತ್ತೆ? ಅಲ್ಲ, ನಿನ್ ತಂಗಿ ಮಾಡಿರೋ ತಪ್ಪ ಇವಳು ಮಗನೇನ್ ಮಾಡಿದ್ನ? ಹಾ, ತಪ್ಪಂದ್ಮೇಲೆ ಇಬ್ರು ಸೇರ್ ಮಾಡೋರ್ ತಾನೆ, ಇಬ್ರು ಸೇರ್ ಓಡೋಗಿರುತ್ತಾನೆ? ಹಾ, ಅದಕ್ಕೆ ಎಲ್ಲೇನತ್ತೆ ನಾನು ಹೇಳಿದ್ದು, ಒಬ್ಬನ್ನ ಸಾಯಿಸೋದು ಇಬ್ರು ಸಾಯಿಸ್ಬಿಡ್ಲಿ ಬಿಡು, ಅಂತವ್ರ ಭೂಮಿಗೆ ಬಾರ. ಹಾ, ಅಯ್ಯೋ ಅವ್ರು ಓಡೋದ್ರು ನಾವ್ಯಾಕೆ ಓಡೋಕ್ ಅಂತ ಇನ್ನ ನಾಲ್ಕು ಜನ ಹೆಣ್ಮಕ್ಳು ಓಡೋತಾರೆ. ಸಾಯಿಸ್ಲಿ ಬಿಡು, ಒಳ್ಳೆ ಕೆಲಸ. ತಿರ್ಗಾ ತಿರ್ಗಾ ನಾನು ಕೂಗ್ಬಿಡತ್ತೆ, ನನ್ನ ಕೆಲಸ ಅದೇ. ಏ ಸಾವಿತ್ರಿ, ನಿನ್ ಕಾಲ್ಗನ ಬೀಳ್ತೀನಿ, ಹಂಗನ್ ಬೇಡಲೇ, ನನ್ನ ಮಗನಿರೋದು ಒಬ್ನುಲೇ. ಅವ್ರೇನೋ ಹೆಚ್ಚು ಕಮ್ಮಿ ಮಾಡ್ಬಿಟ್ರೆ ನಾನು ಏನೇ ಮಾಡಲಿ ಸಾವಿತ್ರಿ? ನೋಡ್ಬಿಡಕ್ಕ, ಅವ್ರು ತಪ್ಪು ಮಾಡವ್ರೆ, ಅವ್ರ ಶಿಕ್ಷೆ ಅನುಭವಿಸಬೇಕು, ಅನುಭವಿಸ್ಲಿ ಬಿಡು. ಏನ್ ಮಾಡಕ್ಕಾಗ್ತದೆ? ಯಾಕಕ್ಕ ಮಾಡ್ಬೇಕಾಗಿತ್ತು ಇಂಥ ಕೆಲಸ? ಯಾಕೆ ಮಾಡ್ಬೇಕಾಗಿತ್ತು? ನಾನು ರುದ್ರಂತ ಮದುವೆ ಮಾಡ್ಕೊಬೇಕು, ನನ್ನ ತಂಗಿನ ನಾವಿಬ್ರು ಜೊತೆಗೆ ಇರ್ತೀರಿ, ಹುಟ್ಟದಾಗಿಂದ ಜೊತೆಗೆ ಇದ್ರಿ, ಸಾಯೋವರೆಗೂ ಜೊತೆಗೆ ಇರ್ತೀರಿ ಅಂತ ಎಷ್ಟೋ ಆಸೆ ಇಟ್ಕೊಂಡಿದ್ನಲ್ಲಕ್ಕ, ಎಷ್ಟೋ ಆಸೆ ಇಟ್ಕೊಂಡಿದ್ನಿ. ಇವತ್ತು ನನ್ನ ಆಸೆಗೆಲ್ಲ ನೀರು ಹಾಕ್ಬಿಟ್ಲಲ್ಲ ಕಳ್ಳು, ಇವಳು ಮಕ ಮುಚ್ಚೋಕ. ಹಾ, ಅಲ್ಲಿ ನಮ್ಮ ಅಪ್ಪನ ನಮ್ಮ ಅಮ್ಮನ ಅದೆಷ್ಟು ಗೋಳಾಡ್ತಾವ್ರೋ ಅದೇನೋ ಈ ಮುಂದೆ ಮಾಡಿರೋ ಕೆಲ್ಸಕ್ಕ. ಹಾ, ಇಂಥ ಕೆಲಸ ಮಾಡ್ಬಿಟ್ಲಾ, ನಂಬಿಕೆ ದ್ರೋಹಿ ಅವಳು. ನನ್ನ ತಂಗಿ ಇಂಥ ಲುಚ್ಚ ಮುಂದೆ ಅಂತ ನಾನು ಅನ್ಕೊಂಡಿರ್ಲಿಲ್ಲಕ್ಕ. ಹಾಗೆ ಬಿಡು, ತಪ್ಪು ಮಾಡಿದವ್ರ ಶಿಕ್ಷೆ ಆಗೇ ಬೇಕು.
ನೋಡಮ್ಮ ಸಾವಿತ್ರಿ, ಏನು ಮಾಡೋಕ್ಕಾಗಲ್ಲ. ಪ್ರಪಂಚದಾಗ ಯಾರು ಮಾಡ್ತಿದ್ದ ಕೆಲಸ ಏನು ಅವ್ರು ಮಾಡಿಲ್ಲ, ಆಯ್ತಾ? ಅವಳು ಇಷ್ಟಪಟ್ಟವಳೆ, ಅವನು ಇಷ್ಟಪಟ್ಟವನೇ, ಅದಕ್ಕೆ ಹೋಗಿ ಸಾಯಿಸ್ಬಿಟ್ರೆ ಹೆಂಗಮ್ಮ ಸಾವಿತ್ರಿ? ಹೆಂಗೆ ಹೇಳು? ಹಾಂ, ಇವಾಗೇನೋ ಪಾಪ ಎಲ್ಲಾರ್ಗು ಹಂಗೆ ಮಾಡ್ತೀರಿ ಹಿಂಗೆ ಮಾಡ್ತೀರಿ ಅಂತೀರಿ. ಇನ್ನು ಎರಡು ದಿವಸ ಹೋದ್ಮೇಕ ನೀವೇ ತಾನೇ ಪಶ್ಚಾತ್ತಾಪ ಬೀಳೋರು? ಹಾಂ
ಸಾವಿತ್ರಿ, ಏನೋ ಆಗಿದ್ದಾಗೋಯ್ತಮ್ಮ. ನನ್ನ ತಂಗಿನ ಬೇಕಾದ್ರೆ ನೀವು ಕರ್ಕೊಂಡು ಹೋಗ್ಬಿಟ್ರಿ, ನನ್ನ ಮಗು ನಾನು ಕರ್ಕೊಂಡ್ ಬರ್ತೀನಿ. ಅವ್ನಿಗೆ ಏನು ತೊಂದರೆ ಆಗ್ಬಿಟ್ರೆ ಸಾವಿತ್ರಿ, ನೀನು ಹೋಗಿ ನಿಮ್ಮ ಮೈದ್ನಕ ನಿಮ್ಮ ಮಾವನ ಕೈ ಹೇಳೋಗೆ. ಇನ್ನು ಅವನಿಗೆ ಏನು ಹೆಚ್ಚು ಕಮ್ಮಿ ಆದರೆ ನಿಮ್ಮ ಮೈದ್ನ ಜೈಲ್ಗೆ ಹೋಗ್ತಾನೆ. ಜೈಲ್ಗೆ ಹೋಗ್ಲಿನಾ? ಹಾಂ, ಉನೆ ಊರಾಗಿನ ಜನಗಳೆಲ್ಲ ಶಾನ್ ಗೊಬ್ಬರ ಮಗನ ಜೈಲ್ಗೆ ಹೋಗಿ ಬಂದವನೇ ಜೈಲ್ಗೆ ಹೋಗಿ ಬಂದವನೇ ಅಂತ ಆಡ್ಕೊಂಡು ನಗಿತಾರೆ. ಬೇಕೇನೆ ಇದೆಲ್ಲನೂ? ಹಾಂ, ತಿರ್ಗಿ ಯಾರೇ ಏನು ಕೊಡ್ತಾರೆ? ಹಾಂ, ಅವ್ನ ಜೀವನ ಪರ್ಯಂತ ಹಂಗೆ ಇದ್ದೋಗ್ಬಿಡ್ಲಿನಾ? ಹಂಗೆ ಇದ್ದೋಗ್ಬಿಡ್ಲಿ ನೀನೆ? ಮದುವೆ ಏನು ಬೇಡನೆ ಅವನ್ಕ, ಸಂಸಾರ ಬೇಡನೆ? ಹಾಂ, ಹೋಗಿ ಹೇಳೋಗೆ ನಿಮ್ಮ ಮಾವನ್ಕೂ ನಿನ್ನ ಮೈದ್ನಕ. ಅಯ್ಯೋ, ಹಂಗೆಲ್ಲ ಆಗೋದು ಬೇಡತ್ತೆ. ರುದ್ರನ್ ಚೆನ್ನಾಗಿರ್ಬೇಕು, ರುದ್ರನ್ ಚೆನ್ನಾಗಿರ್ಬೇಕು. ಇವಳೆಲ್ಲನ ಆಳ್ ಬಿತ್ಕೊಂಡು ಹೋಗ್ಲಿ ಬಿಡು. ಬೇಡ ಬೇಡ, ರುದ್ರನ್ ಜೈಲ್ಗೆಲ್ಲ ಹೋಗೋದು ಬೇಡ.
ಇವಾಗ ನೀನಾಗನ ಹೋಗಿ ನಿಮ್ಮ ಮಾವನ ನಿನ್ನ ಮೈದನ್ನ ತಡೀತಿದ್ರೆ ಅವ್ನು ಗ್ಯಾರಂಟಿ ಜೈಲ್ಕೋತಾನೆ. ಅವನು ಗ್ಯಾರಂಟಿಗೆ ಜೈಲ್ಕೋತಾನೆ. ಜೀವನ ಪರ್ಯಂತ ಜೈಲ್ಕೋತ್ ಬಂದವನು ಜೈಲ್ಕೋತ್ ಬಂದವನು ಅಂತಾರೆ. ತಿರ್ಗಿ ಯಾರು ಏನು ಕೊಡ್ತಾರೆ ಅವನ್ಕ? ಯಾರು ಏನು ಕೊಡ್ತಾರೆ? ಹಾಂ, ನಿನ್ನ ತಂಗಿಯಿಂದ ಮದುವೆನೂ ಆಗುಲ್ಲ ಅವಳು, ಅವ್ನು ಭಾಳ ಹಾಳಾಯ್ತು.
ಯಾಕ ಲೇ ಬಡಿ, ಬಾಯಿ ಮುಚ್ಕೊಂಡಿದ್ರೆ ನಾವ್ ಹೇಳೋದು ಹೇಳಿದಿರಿ, ಅದ್ರ ಮೇಲೆ ಇಷ್ಟ ನಮ್ಗೇನಾಗ್ಬೇಕು? ಏನು ರುದ್ರನು ರುದ್ರನು ಅಂತ ಪ್ರಾಣ ಬಿಟ್ಕಂತೀಯಾ? ಇವಾಗ ಅವ್ನು ಜೈಲ್ಗೆ ಹೋಗೋದು ನಿಂಗೆ ಚಂದನಾ? ಹಾ, ಚಂದನೇನೆ? ಅಯ್ಯೋ ಬೇಡ ಹಂಗೆಲ್ಲ ಆಗೋದು. ನಾನು ಹೋಗಿ ಹೇಳ್ತೀನಿ, ರುದ್ರನ್ ಚೆನ್ನಾಗಿರ್ಬೇಕು. ಅವಳು ಹೋದ್ರೆ ಏನಂತೆ, ಇನ್ನೊಂದು ಹೆಣ್ಣು ನಾನೇ ತರ್ತೀನಿ. ನಾನೇ ತಂದು ನನ್ನ ಮಗನ ಅವನು, ನನ್ನ ಮೈದ್ನಲ್ಲ, ನಾನೇ ಮದುವೆ ಮಾಡ್ತೀನಿ. ಹೋದ್ರೆ ಓದ್ಲಿ ಬಿಡು ಅವಳು, ನಮ್ಮ ರುದ್ರನ್ ಚೆನ್ನಾಗಿರ್ಬೇಕು ನಂಕ.
ಅದಕ್ಕೆ ಬಿರಿನ್ ಕಳ್ದು ಹೋಗಿ ಹೋಗೋ, ಅವ್ನ ಕೈಯಾಗ ಮುಚ್ಚಿಟ್ಕೊಂಡು ನಿಂತವನೆ, ಹೋಗಿ ಬಿರಿನಾ.
ಲೇ ಹೋಗೆ ಸಾವಿತ್ರಿ, ಬಿರಿ ಹೋಗೆ. ಏಯ್ ಹೋಗೆ ಹೋಗುವ. ಸರಿ ತಗೋತೀನಿ. ಮುಂದುವರಿಯುವುದು.